ನಮಸ್ತೆ.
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 ಸೊ ಯಾವ ಗಿಡ ಇದು?
ಇದು ಮೆಕ್ಸಿಕನ್ ಹ್ಯಾಸ್ ಅಂತ ವೆರೈಟಿ. ಇದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಫ್ರೂಟ್ ಪ್ಲ್ಯಾಂಟ್ ಇದು. ಇದು 4 ವರ್ಷದ ಗಿಡ. ಈಗ ಆಲ್ರೆಡಿ ಲಾಸ್ಟ್ 2 ಇಯರ್ಸಿಂದ ಫ್ರೂಟ್ ಬರ್ತಾಯಿದೆ. ಇದರಲ್ಲಿ ದಪ್ಪಕ್ಕಿರೋ ಕಾಯಿನೆಲ್ಲ ಕುಯ್ದುಬಿಟ್ಟಿದ್ದೀವಿ. ಇದೆಲ್ಲ 100 ಗ್ರಾಮು 150 ಗ್ರಾಮು ಇರ್ತಕ್ಕಂಥ ಕಾಯಿಗಳಷ್ಟೇ.
ಈ ಕಪ್ಪಗಿದೆಯಲ್ಲ ಏನದು?
ಇದು ಒಂದು ರೀತಿ ಫಂಗಸ್ಸು. ಇದು ಡೇಟ್ ಆಗ್ಬಿಟ್ಟಿದೆ. ನಾವೇನು ಮಾಡಿದ್ದೀವಿ, ಮಾರ್ಕೆಟ್ಗೆ ಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಅದರಿಂದ ಸ್ವಲ್ಪ ಹಣ್ಣು ಮೇಲೆ ಕಪ್ಪಾಗಿದೆ, ಬಟ್ ಏನೂ ತೊಂದರೆ ಇಲ್ಲ, ನೀಟಾಗಿ ಹಣ್ಣಾಗುತ್ತೆ. ಇದರಲ್ಲಿ ನಾವು ಇದನ್ನು ಇನ್ ಟೈಮ್ಗೆ ಇದನ್ನು ನಾವು ಲಾಸ್ಟ್ ಮಂತೆ ಕುಯ್ದುಬಿಟ್ಟಿದ್ರೆ ಈ ರೀತಿ ಕಪ್ಪಾಗ್ತಿರ್ಲಿಲ್ಲ. ಇದು ನಾವೇನು ಮಾಡಿದ್ದೀವಿ, ಮಾರ್ಕೆಟ್ ರೇಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಈಗ ಆಲ್ರೆಡಿ ಹೆಚ್ಚು ಕಡಿಮೆ ಒಂದು 600-700 kg ಕೂದಿದ್ದೀವಿ.
ಒಂದೇ ಗಿಡದಲ್ಲಿ?
ಒಂದೇ ಗಿಡದಲ್ಲ, ಸಾರಿ, ಇದರಲ್ಲಿ ಒಂದು 10-12 kg ಕೂದಿದ್ದೀವಿ ಅಷ್ಟೇ. ಇನ್ನೊಂದು 5-6 kg ಕಾಯಿದೆ.
ಹಾಂ.
4 ವರ್ಷಕ್ಕೆ ಇದು ಮ್ಯಾಕ್ಸಿಮಮ್ ಅಂದರೆ ಒಂದು 25-30 kg ಕಾಯಿ ಬರುತ್ತೆ. ಅಂದರೆ ಗಿಡ ಇನ್ನೂ ದೊಡ್ಡದಾಗಿತ್ತು ಅಂದರೆ ಇನ್ನೂ ಈಲ್ಡ್ ಜಾಸ್ತಿ ಆಗುತ್ತೆ.
ಕೈಯಲ್ಲೇನು ಸೀಕೇಶರ್ ಇದೆಯಲ್ಲ, ಏನಕ್ಕೆ?
ಪ್ರೂನಿಂಗ್ ಮಾಡೋಕ್ಕೆ ಸಣ್ಣ ಪುಟ್ಟ ಹೊಲಕ್ಕೆ ಬರಬೇಕು ಅಂದರೆ ಹಿಡ್ಕೊಂಬರೋದು, ಸಣ್ಣ ಪುಟ್ಟ ಏನಾದ್ರು ಕಳೆಗಳೇನಾದ್ರು ಮೇಲೆ ಕತ್ಕೊಂಡಿದ್ರೆ ಕ್ಲೀನ್ ಮಾಡೋಕ್ಕೆ. ಆಮೇಲೆ ಏನು ಇದೇನು ಭಾರಿ ಕ್ಲೀನಾಗಿ ಇಟ್ಕೋಬೇಕು ಅಂತೇನೂ ಇಲ್ಲ. ನಾವು ಆರ್ಗ್ಯಾನಿಕ್ ಫಾರ್ಮಿಂಗೆಲ್ಲ ಮೇಂಟೈನ್ ಮಾಡ್ತಿರೋದ್ರಿಂದ ಕೈಯಲ್ಲಿ ಸಣ್ಣ ಪುಟ್ಟ ಬೆಳ್ಕೊಂಡಿದ್ರೆ ಕಟ್ ಮಾಡೋಕ್ಕೆ ಸಲುವಾಗಿ ಈ ಥರ ಹಿಡ್ಕೊಬರ್ತೀವಿ ನಾವು. ಈ ಥರ
ಸೊ ಈಲ್ಡ್ ಯಾವಾಗ ಎಕ್ಸಾಕ್ಟಾಗಿ ಸ್ಟಾರ್ಟ್ ಆಗುತ್ತೆ? 4 ವರ್ಷ ಆಯ್ತಲ್ಲ.
ಇದು ನವಂಬರ್ ಡಿಸೆಂಬರಲ್ಲೂ ಫ್ಲವರ್ ಬರ್ತದೆ, ಜನವರಿ ಫೆಬ್ರವರಲ್ಲೂ ಫ್ಲವರ್ ಬರ್ತದೆ. ಬಟ್ ಇದು ಹಣ್ಣು ಮೆಚುರಿಟಿಗೆ ಬರೋಕ್ಕೆ 7 to 8 months ಬೇಕು.
ಸೈಜ್ ಎಷ್ಟಿರುತ್ತೆ ಮ್ಯಾಕ್ಸಿಮಮ್?
ಇದು 300 ಗ್ರಾಮ್ನಿಂದ ಒಳಗಡೆ.
ಈ 300 ಗ್ರಾಮ್ ಅಂತ ಹಣ್ಣುಗಳು ಫಸ್ಟ್ ಕ್ವಾಲಿಟಿ ಅಂದ್ಕೊಳ್ಳೋಣ.
ಹಾಂ 300ರಿಂದ 200 ಗ್ರಾಮ್ ತನಕ ಇರೋದು ಫಸ್ಟ್ ಕ್ವಾಲಿಟಿ ಇದು.
ಅದು ಎಷ್ಟು ಹಣ್ಣುಗಳು ಬರುತ್ತೆ?
ಅದು 1 kgಗೆ 5 ಬರ್ತದೆ, 5 ಅಥವಾ 4 ಬರ್ತದೆ.
5 ಬರುತ್ತೆ. ಇಲ್ಲಿ 4 ಬರುತ್ತೆ. ಗಿಡ ಎಷ್ಟು ಇದು? ಗಿಡದಲ್ಲಿ ಒಂದು ಮರದಲ್ಲಿ ಎಷ್ಟು ಹಣ್ಣು ಬಿಡುತ್ತೆ?
ಅದರ ಲೆಕ್ಕ ಹಾಕಿಲ್ಲ, ಅದರ kg ಲೆಕ್ಕ ಹಾಕಿದ್ದೀವಿ, ಹಣ್ಣುಗಳ ಇಂಡಿವಿಜುವಲ್ ಲೆಕ್ಕ ಹಾಕಿಲ್ಲ.
ಓಕೆ,
ನನ್ನ ಪ್ರಕಾರ ಈ ಥರ ಗಿಡ ಇತ್ತು ಅಂದರೆ ಒಂದು 15ರಿಂದ 20 kg ಹಣ್ಣು ಬರುತ್ತೆ.
ಒಂದು ಸೀಸನಲ್ಲಿ,
ಇದು ನೋಡಿ, ಒಂದು 6 ಅಡಿ ಆಗಲ್ಲ, ಒಂದು 8 ಅಡಿ ಹೈಟ್ ಇದೆ ಈ ಗಿಡ. ಸೊ ಇದರಲ್ಲಿ ನಮಗೆ ಒಂದು 20 kg ಒಳಗೆ ಈಲ್ಡ್ ಸಿಗುತ್ತೆ.
ಒಂದು ಸೀಸನ್ ವರ್ಷದಲ್ಲಿ ಒಂದು ಸತಿನಾ ಅದು?
ಹಾಂ, ಇದು ಒಂದೇ ಸೀಸನ್ನು, ವರ್ಷದಲ್ಲಿ ಒಂದೇ ಸೀಸನ್ ಬರೋದು.
ಓಕೆ.
ಇದೇನು ಮಾಡುತ್ತೆ, ಹಾಂ, ನವಂಬರಿಂದ ಅಪ್ ಟು ಜನವರಿ ತನಕನೂ ಬರುತ್ತೆ ಫ್ಲವರಿಂಗು.
ಸೊ ಈ ನವಂಬರಿಂದ ಸ್ಟಾರ್ಟ್ ಆಗುತ್ತೆ ಇದು? ಸೊ ಅನ್ ಸೀಸನಲ್ಲಿ ಬರುತ್ತದು.
ಹಾಂ, ಇದು ಫ್ರೂಟ್ ಹಾರ್ವೆಸ್ಟ್ ಬರೋದು ಮಾತ್ರ ಈಗ ಲಾಸ್ಟ್ ಮಂತಿಂದ ಈ ಹಣ್ಣು ಸಿಗ್ತಾ ಇದೆ. Depend upon 1 month 2 months difference ಆಗುತ್ತೆ ಬೇರೆ ಬೇರೆ ಕ್ಲೈಮೆಟಿಕಲ್ ಸಿಚುವೇಷನಲ್ಲಿ. ಆದರೆ ಟೋಟಲಿ ಲೋಕಲ್ ವೆರೈಟಿ ಏನಾಗುತ್ತೆ, ಸೀಸನಿಗೆ ಬರುತ್ತೆ. ಜೂನ್ ಜುಲೈ ಆಗಸ್ಟಲ್ಲಿ ಎಂಡ್ ಆಗ್ಬಿಡುತ್ತೆ. ಆಗಸ್ಟ್ ನಂತರ ನಮಗೆ ಈ ಫ್ರೂಟು ಸಿಗುತ್ತೆ. ಇದು keeping quality 10 to 15 days ಇಟ್ಕೋಬೋದು ಹಣ್ಣನ್ನು. ಮತ್ತು ಮರದಲ್ಲಿ ಈಗ ನೋಡಿ ರೇಟ್ಗೋಸ್ಕರ ನಾವು ಬಿಟ್ಕೊಂಡಿದ್ದೀವಿ, ಇದಕ್ಕೂ ಒಳ್ಳೆ ರೇಟ್ ಸಿಕ್ಕುತ್ತೆ. ಮತ್ತು ಕೂದು ಹಾರ್ವೆಸ್ಟ್ ಮಾಡಿದ ನಂತರನೂ ನಾವೇನು ಮಾಡ್ಬೋದು, ಒಂದು 3 months ರೆಫ್ರಿಜರೇಟ್ರಲ್ಲಿ ಇಡ್ಬೋದು. ಜನವರಿ ಫೆಬ್ರವರಿಗೆ ಬೇಕಾದ್ರೂ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಕೊಂಡು ನಾವು ಮಾರಾಟ ಮಾಡ್ಬೋದು.
ಸೊ ಈಗ ಆಲ್ರೆಡಿ ಚಿಗುರ್ತಾ ಇದೆಯಲ್ಲ, ಇದರಿಂದ ಪುನಃ ಯಾವಾಗ
ಹಾಂ, ಇದು ಹೊಸ, ಈಗ ನೆಕ್ಸ್ಟ್ ಮಂತ್ ಇದರಲ್ಲೆಲ್ಲ ಫ್ಲವರ್ ಬಂದ್ಬಿಡುತ್ತೆ. ಈಗ ಹಾಂ, ಈಗಲೇ ಬಂದ್ಬಿಡುತ್ತೆ.
ಈಗಲೇ ಬಂದ್ಬಿಡುತ್ತಾ?
ಈಗ ಹೊಸ ಚಿಗುರು ಬಂದ ತಕ್ಷಣ ಇಮಿಡಿಯೇಟಾಗಿ ಫ್ಲವರ್ ಬರುತ್ತೆ. ಈಗ ಆಲ್ರೆಡಿ ಬಡ್ಸ್ಗಳು ಓಪನ್ ಆಗ್ತಾ ಇದ್ದಾವೆ. ಇಲ್ಲಿ ನೋಡಿ, ಇದು ಆಯ್ತಲ್ವಾ, ಈಗ ನೋಡಿ ಇದೆಲ್ಲ ಬಡ್ಸು ಓಪನ್ ಆಗ್ತಾಯಿದೆ, ಇದೆಲ್ಲ ಫ್ಲವರ್ ಬರ್ತದೆ. ಇದು ನೋಡಿ, ಆಲ್ರೆಡಿ ಅಲ್ಲಿ ಫ್ರೂಟು ಇದೆ ನೋಡಿ, ಫ್ರೂಟ್ ಇದೆ. ಸೊ ಆ ಥರ ಇಲ್ಲಿ ಫ್ರೂಟು ಇರುತ್ತೆ, ಫ್ಲವರು ಇರುತ್ತೆ, ಆ ಥರ ಇರುತ್ತೆ.
ಮತ್ತು ಪಕ್ಕದಲ್ಲಿ ಒಂದ್ಸತಿ ಬಂದು ನಿಂತ್ಕೊಳ್ಳಿ, ಒಂದು ಫೋಟೋ ತೊಗೊಂಬೋಣ ಹಣ್ಣು ಜೊತೆ.